ಈತನ ಬಗ್ಗೆನೇ ಸುಮಾರು 2-3 ವಿಡಿಯೋಗಳು ಮಾಡಿದ್ದೆ. ಒಳ್ಳೆ ಒಳ್ಳೆ ಅಭಿಪ್ರಾಯ ಬಂದಿತ್ತು. ಮತ್ತು ಇನ್ನೊಂದು ಈಗ ಹೊಸದಾಗಿ ಮತ್ತೆ ಈಗ ಸುದ್ದಿಯಾಗಿರೋದ್ರಿಂದ ಮತ್ತೊಮ್ಮೆ ವಿಡಿಯೋ ಮಾಡಬೇಕಾಗಿದೆ. ಈ ಕಳ್ಳ ನಿಜ ಸುಳ್ಳ ಕಳ್ಳ ನಿಜಗುಣಾನಂದ ಸ್ವಾಮೀಜಿ ಬಗ್ಗೆ ಒಂದು ವರದಿ ಇದೆ, ತುಂಬ ನೋಡ್ಕೊಂಬನ್ನಿ. ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಇತರರಿಗೆ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರಂತ. ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರಂತ. ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರಂತ.
ಇದು ಚಂಡಿಕೇಶ್ವರ ಟೆಂಪಲ್ ಅಂತ ಹೇಳ್ತೀವಿ. ಮಕ್ಕಳುಗಳು ಏನಾದ್ರು ಚಂಡಿ ಮಾಡ್ತಿದ್ರು ಒಂದು ಕುರಿ ತಂದ್ಬಿಟ್ಟು ಈ ಥರ ಹಾಕ್ಬಿಟ್ಟು ಈಗ ಮಾಡೋದ್ರಿಂದ ಮಕ್ಕಳುಗಳಿಗೆ ರೊಚ್ಚಿ ಹಿಡಿಯೋದು ಮತ್ತು ಇದೆಲ್ಲ ಒಂದು ನಂಬಿಕೆ ನಾವು ಇಟ್ಕೊಂಡಿರ್ತೀವಿ. ಅದಷ್ಟೇ ಅಲ್ಲ, ಇಲ್ಲಿ ಅರಳಿ ಮರ ಇದೆ. ಅರಳಿ ಮರ ನಾವು ಸುತ್ತಾಕೋದ್ರಿಂದ ಎಷ್ಟು ನಮಗೆ ಮಕ್ಕಳು ಸಾವಿರಾರು ಕೋಟಿ ಕೋಟಿ ನಾವು ಜನ್ಮಗಳನ್ನ ಮಾಡಿದಂಥ ಕರ್ಮಗಳು ಯಾವ್ದು ಏನಿದೆ ಅದೆಲ್ಲ ನಾವು ಕಳ್ಕೊಬೋದು ಅಂತ ಒಂದು ಈ ಸತ್ಯನಾರಾಯಣ ಇದರೊಳಗೆ ಕಟ್ಟೆಯೊಳಗೆ ನಾವು ಹೇಳ್ತೀವಿ. ಇದರಿಂದ ಮಕ್ಕಳುಗಳು ಫಲ ಪಡೆಯುವುದು, ಬೇರೆ ಇಷ್ಟಾರ್ಥ ಸಿದ್ಧಿಗಳೆಲ್ಲ ಆಗೋದು ಇದು ನಡೀತದೆ. ಅಂಥದ್ರಲ್ಲಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡಿದ್ರೆ ಜನಗಳಿಗೆ ಎಷ್ಟು ರೀತಿ ಯಾವ ರೀತಿ ಮನಸ್ಸಿಗೆ ತೊಂದರೆ ಆಗಬಾರ್ದು. ಬನ್ನಿ, ನಾನು ತೋರಿಸ್ಕೊಡ್ತಿದ್ದೀನಿ. ಕಟ್ ಮಾಡು. ಕನ್ನೇರಿ ಇವತ್ತು ದಿವಸ ಕನ್ನೇರಿ ಶ್ರೀಗಳ ವಿರುದ್ಧವಾಗಿ ಈ ಯಾರು ನಿಜಗುಣಾನಂದ ಸ್ವಾಮೀಜಿ, ಈ ಹಲ್ಕನ ಮಗ ನಿಜಗುಣಾನಂದ ಸ್ವಾಮೀಜಿ ಏನಿದ್ದಾನೆ ಅವನು ಮಾತಾಡ್ತಾ ಇದ್ದಾನೆ. ನಿಜ ಕನ್ನೇರಿ ಸ್ವಾಮೀಜಿಗಳು ಅವ್ರ ಪರವಾಗಿ ನಾವು ಇದ್ದೀವಿ, ಅವ್ರಿಗೇನೂ ಆಗಲ್ಲ ಅಂತ ನಾವು ಭರವಸೆ ಕೊಡ್ತಾ ಇದ್ದೀವಿ. ಕನ್ನೇರಿ ಸ್ವಾಮೀಜಿಗಳಿಗೆ ಯಾವ ರೀತಿ ಅನ್ಯಾಯ ಆಗದೆ, ಯಾವ ರೀತಿ ಈ ಸರ್ಕಾರ ಅವ್ರನ್ನ ಗಡೀಪಾರು ಮಾಡ್ತಾ ಇದ್ದಾರೆ ಅನ್ನೋದು ನಮಗೂ ಎಲ್ಲ ಗೊತ್ತಿದೆ. ಅವ್ರನ್ನ ಕನ್ನೇರಿ ಸ್ವಾಮೀಜಿಗಳನ್ನ ಗಡೀಪಾರು ಮಾಡಿದ್ರೆ ಜನಗಳೇ ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ. ಅಷ್ಟೇ ಅಲ್ಲದೆ ಕನ್ನೇರಿ ಸ್ವಾಮಿಗಳು ಈ ಧರ್ಮ ಧರ್ಮ ಹೊಡಿತಾ ಇರೋದ್ರ ಬಗ್ಗೆ, ಸ್ವಾಮೀಜಿಗಳ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಹೊರತು ಬೇರೆ ಇನ್ನೇನೂ ಇಲ್ಲ. ಕನ್ನೇರಿ ಸ್ವಾಮೀಜಿಗಳು ಹೇಳ್ತಿರೋದೆಲ್ಲ ನಿಜವಾಗಿಯೇ ಇದೆ, ಅವರು ಸತ್ಯವಾಗಿಯೇ ಇದೆ. ಅಲ್ಲಿಗೆ ಇವರೇ ಈ ಮಠಾಧೀಶರು ಕಾವಿಗಳು ಹಾಕ್ಕೊಂಡು ಒಂಥರ ಕಾವಿ ಹಾಕೊಳ್ದೇ ಬೇರೆ ಬೇರೆ ಈ ಹಿಂದೂ ಧರ್ಮದ ವಿರೋಧ ಮಾಡ್ತಾರಲ್ಲ, ಕಾವಿ ಹಾಕ್ಕೊಂಡು ಒಂಥರ ಮಾತಾಡೋದು, ಕಾವಿ ಹಾಕ್ದರೆ ಅವ್ರದ್ದು ಆ ರೀತಿ ಒಂದು ಯಾವುದಂತಾರೆ ವಿಶ್ವರೂಪ ಅಂತ ಹೇಳ್ತಾರಲ್ಲ, ಅವ್ರದ್ದು ಒಂದು ಪ್ರತಿ ಇದ್ರದ್ದು ಕೆಟ್ಟ ಗುಣಗಳ ಒಂದು ರೂಪ ಇರ್ತದಲ್ಲ, ಆ ರೂಪ ಹಿಂದಗಡೆ ಒಂದು ಇದೆ. ಅಂಥ ಒಂದು ಮುಖಗಳು ಇವರು ಪರಿಚಯ ಮಾಡಿಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿಗೆ ಇದನ್ನು ಮೊದಲು ನಾನು ಹೇಳ್ತಾ ಇದ್ದೀನಿ.
ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರಂತ. ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರಂತ.
ನಮ್ಮ ಹಿಂದೂ ಧರ್ಮ ಎಷ್ಟು ಪವಿತ್ರತೆ ಇದೆ ಅಂದರೆ, ರಾಷ್ಟ್ರಪತಿಗಳು ಕೂಡ, ನಮ್ಮ ಭಾರತದ ಪ್ರಥಮ ಪ್ರಜೆ ಅನ್ನಿಸ್ಕೊಂಡ ರಾಷ್ಟ್ರಪತಿಗಳು ಕೂಡ, ದ್ರೌಪದಿ ಮುರ್ಮು ಅವರು ಕೂಡ ಇವತ್ತೊಂದು ದಿವಸ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾರೆ ಅಂದರೆ ಇಂಥ ಸ್ವಾಮೀಜಿಗಳಿಗೆ ಯಾವ ರೀತಿ ಬೆಲೆ ಕೊಡಬೇಕೋ ನೀವೇ ಹೇಳಿ.
ಈ ಕರ್ಮ ಸಿದ್ಧಾಂತ ಇದೆಯಲ್ಲ, ಇದನ್ನ ಬಸವಣ್ಣವ್ರನ್ನೇ ತೆಗೆದಾಕ್ಬಿಟ್ಟಿದ್ರು. ಹಣೆ ಬರ ಅನ್ನೋದು ಇದೆಯಲ್ಲ, ಇದು ನಮಗೆ ಬೇರೆಯವ್ರು ಹೇಳ್ಕೊಟ್ಟಿರೋದು. ಅದಕ್ಕೆ ಬಸವಾದಿ ಶರಣರು ಈ ಕರ್ಮ ಸಿದ್ಧಾಂತವನ್ನ ತ್ಯಜಿಸಿದ್ರು. ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡ್ಬಿಟ್ಟಿದ್ದೆ, ಕರ್ಮದ ಕೆಲಸ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ನಾನು ಹಿಂಗ್ ಹುಟ್ಟುಬಿಟ್ಟಿದ್ದೀನಿ. ಯಾರು ಹೇಳ್ಕೊಟ್ಟಿರೋದು ಇದನ್ನ? ಮೇಲ್ಜಾತಿಯವರು ಹೇಳ್ಕೊಟ್ಟಿರೋದು. ಹುಷಾರಾಗಿರ್ಬೇಕು, ಇವೆಲ್ಲ ನಂಬ್ಕೊಳಕ್ ಹೋಗ್ಬಿಟ್ಟು.
ಕೆಲವರು ತಿಳ್ಕೊಂಡಾರ, ಬಸವಾದಿ ಪ್ರಮತ್ತರು ಪೂರ್ವಜನ್ಮ ಪುನರ್ಜನ್ಮ ಒಪ್ಪೋದಿಲ್ಲ, ಕರ್ಮ ಸಿದ್ಧಾಂತ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಏನೇನೋ ಹೇಳ್ತಿರ್ತಾರೆ, ತಮ್ಮ ಮನಸ್ಸಿಗೆ ಬಂದಂಗ ತಿಳ್ಕೊಂಡಿರ್ತಾರ. ತಮ್ಮ ವಿಚಾರವನ್ನ ವಚನದಲ್ಲಿ ತೋರಿಸಬಾರದು, ವಚನದಲ್ಲಿರ್ತಕ್ಕಂಥ ವಿಚಾರವನ್ನ ನಮ್ಮ ಮನಸ್ಸಿನಲ್ಲಿ ತಗೋಬೇಕು. ಬಸವಾದಿ ಪ್ರಮಥರು ಪೂರ್ವಜನ್ಮ ಪುನರ್ಜನ್ಮ ಒಪ್ಪಿದ್ದಾರೆ, ಅದಕ್ಕೆ ಆ ಸಾವಿರಾರು ವಚನಗಳ ಒಂದಲ್ಲ ಎರಡಲ್ಲ ಬಸವಣ್ಣವರು ಹೇಳ್ತಾರೆ. ಭವಪಾಶ ಭವಬಂಧನವಾದ ಕಾರಣವೇನಯ್ಯ, ಹಿಂದಣ ಜನ್ಮದಲ್ಲಿ ಲಿಂಗವ ಮರೆದೆನಾಗಿ, ಹಿಂದಣ ಸಿರಿಯಲ್ಲಿ ಜಂಗಮವ ಜರಿದೆನಾಗಿ, ಅರಿದೊಡಿ ಸಂಸಾರ ಹೊದ್ದಲೀವನೇ ಕೂಡಲ ಸಂಗಮ ದೇವ. ಇಲ್ಲಿ ಬಸವಣ್ಣವರು ಸ್ಪಷ್ಟವಾಗಿ ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ನಾಸ್ತಿಕನಾಗಿದ್ದುದರಿಂದ ಯಾವ ಮನುಷ್ಯ ಹಿಂದಿನ ಜನ್ಮದಲ್ಲಿ ನಾಸ್ತಿಕನಾಗಿರ್ತಾನ, ಮಹಾತ್ಮನೆಲ್ಲ ಬೈಕೋತಾ ಹೇಳ್ತಾನ, ಯಾರ ಶರಣರ ಗೋಷ್ಠಿ ಮಾಡೋದಿಲ್ಲ, ಸತ್ಸಂಗ ಮಾಡೋದಿಲ್ಲ, ತನ್ನ ಮನಸ್ಸಿಗೆ ಬಂದಂಗೆ ಬದುಕ್ತಾನ, ಅಂಥವನು ಅನೇಕ ಜನ್ಮವನ್ನು ಪಡ್ಕೋಬೇಕಾಗತ್ತೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾರೆ.
ವಾ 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 ಸಿದ್ದರಾಮಯ್ಯಜಿ, ವಾ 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 ಸಿದ್ದರಾಮಯ್ಯಜಿ, ಬಸವ ಪ್ರಮಾದಿಗಳೇ ನೀವು. ಸಿದ್ದರಾಮಯ್ಯ, ಸಿದ್ದರಾಮಯ್ಯ.
ಪೂರ್ವಜನ್ಮ ಪುನರ್ಜನ್ಮ ಒಪ್ಪಬೇಕು, ಒಪ್ಪಬಾರದು. ಪ್ರತಿಯೊಬ್ಬ ಮಾನವನು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಇದು. ಇಲ್ಲಿ ಅಕ್ಕಮಾದೇವಿ ಹೇಳ್ತಾಳೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 84 ಲಕ್ಷ ಯೋನಿಗಳಿಂದ ಬಂದೆ ಬಂದೆ ಅಂತ ಹೇಳ್ತಾಳೆ. 84 ಲಕ್ಷ ಬಿಟ್ಟು ಬಿಡಿ, ನಾಲ್ಕೇ ಜನ್ಮ ಇಟ್ಕೊಳ್ಳಿ, ಲೆಕ್ಕಕ್ಕೆ ಬಹಳ ಸುಲಭ ಆಗ್ತದೆ. ಈಗ 1 2 3 4 ಜನ್ಮಗಳು ಬಂದವಂತ ಇಟ್ಕೊಂಡ್ರೆ ಮೂರನೇ ಜನ್ಮ ನಾಲ್ಕನೇ ಜನ್ಮಕ್ಕ ಪೂರ್ವ ಜನ್ಮ, ಮೂರನೇ ಜನ್ಮ ಎರಡನೇ ಜನ್ಮಕ್ಕೆ ಪುನರ್ಜನ್ಮ. ಅಂದ್ರೆ ಏನರ್ಥ? ಪ್ರತಿಯೊಂದು ಜನ್ಮ ಹಿಂದಿನ ಜನ್ಮದ ಪರಿಣಾಮ ಮತ್ತು ಮುಂದಿನ ಜನ್ಮಕ್ಕೆ ಅದು ಕಾರಣ. ಹಳ್ಳಿ ಜನರು ಸಹಿತ ಹೇಳ್ತಿರ್ತಾರೆ, ಮಾಡಿದ್ದುಣ್ಣೋ ಮಾರಾಯ, ನಾವೇನೇನು ಮಾಡಿರ್ತೀವಿ ಅದನ್ನು ಉಣ್ತೀವಿ, ಬಿತ್ತಿದ್ದನ್ನು ಬೆಳೆದುಕೋ. ನಾವು ಅನುಭವಿಸುವ ಸುಖ ದುಃಖಕ್ಕೆ ನಾವು ಹಿಂದೆ ಯಾವಾಗಲೋ ಇಂದೋ ಹಿಂದೋ ಎಂದೆಂದೋ ಯಾವಾಗಲೋ ಬಿತ್ತಿರ್ತಕ್ಕಂಥ ಬೀಜಗಳೇ ಈಗ ಫಲ ರೂಪದಲ್ಲಿ ಬರ್ತಾವ, ಅವು ಸುಖ ದುಃಖ ರೂಪದಲ್ಲಿ ಬರ್ತಾವ. ಆ ಸುಖ ದುಃಖವನ್ನ ನಾವೇನು ಅನುಭವಿಸ್ತೀವಿ ಅದಕ್ಕೆ ಇನ್ಯಾರೂ ಕಾರಣರಲ್ಲ, ಅದಕ್ಕೆ ನಾವೇ ಕಾರಣರು ಅಂತ ಹೇಳ್ತಕ್ಕಂಥ ಸಿದ್ಧಾಂತಕ್ಕೆ ಕರ್ಮ ಸಿದ್ಧಾಂತ ಅಂತಾರೆ. ಅದ್ರ ಸಲುವಾಗಿ ಇಲ್ಲಿ ಅಕ್ಕ ಮಹಾದೇವಿ ಈ ಮಾತನ್ನು ಒಪ್ಪಿಕೊಂಡಿದ್ದಾರೆ. ಪುಣ್ಯ ಪಾಪಗಳ ನರಿಯದ ಮುನ್ನ ಅನೇಕ ಭಮಂಗಳಲ್ಲಿ ಬಂದು ನಿಮ್ಮ ನಿಲವ ನರಿಯದೆ ಕೆಟ್ಟೆನಯ್ಯ, ಇನ್ನು ನಿಮ್ಮ ಶರಣು ಹೊಕ್ಕೆನಾಗಿ ನಾ ನಿಮ್ಮವನೆಂದು ಅಗಲದಂತೆ ಮಾಡಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಸಿದ್ದರಾಮ ಶಿವಯೋಗಿಗಳು ಹೇಳ್ತಾರೆ, ಪುಣ್ಯ ಪಾಪಗಳ ನರಿಯದ ಅನೇಕ ಜನ್ಮಗಳಲ್ಲಿ ಬಂದೆ ಎನ್ನುವಂತ ಮಾತನ್ನು ಹೇಳ್ತಾರೆ. ನೀನು ಒಲಿಯುತ್ತೆ ಪುಣ್ಯ, ನೀನು ಒಲ್ಲುವುದೇ ಪಾಪ ಅಂತ ಬಸವಣ್ಣವರಂದ್ರು.
ಅಂದ್ರೆ ಯಾಕೆ ಹಿಂಗೆ ಹೇಳಿರ್ಬೇಕು? ಇಷ್ಟೇ, ಪರಮಾತ್ಮನ ಕರುಣೆ ಯಾರಿಗಾಗ್ಯದ ಅವರು ಪುಣ್ಯವಂತರು, ಪರಮಾತ್ಮನ ಕರುಣೆ ಯಾರಿಗಾಗಿಲ್ಲ ಅವರು ಪಾಪಿಗಳು ಅಂತ ಅರ್ಥ. ಯಾಕೆ? ಪಾಪ ಪುಣ್ಯ ಜಡ್ಜ್ ಮಾಡುವ ಸಾಮರ್ಥ್ಯ ಶಕ್ತಿ ಸಾಮಾನ್ಯ ಮಾನವರಿಗೆ ಇರೋದಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್, ಡಿವೈನ್ ಕೋರ್ಟ್ ಅದು ನಿರ್ಣಯ ಮಾಡ್ತದೆ. ಆದ್ದರಿಂದ ನಮ್ಮ ಪಾಪ ಪುಣ್ಯಗಳನ್ನು ಕೊನೆಗೆ ನಿರ್ಣಯಿಸುವವನು ಯಾವನಪ್ಪ ಅಂದ್ರೆ ಕರ್ಮಾಧ್ಯಕ್ಷನಾಗಿರುವ ಪರಮಾತ್ಮ. ಬಸವಾದಿ ಪ್ರಮಥರಿಷ್ಟೇ ಅಲ್ಲ ಹೇಳೋದು, ಪಾಶ್ಚಿಮಾತ್ಯ ತತ್ವವೇತ್ತರು ಹೇಳ್ತಾರೆ. ಪಾಶ್ಚಿಮಾತ್ಯ ತತ್ವವೇತ್ತರು ಸಹಿತ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನ ಒಪ್ಪುತ್ತಾರೆ. ಉಪನಿಷತ್ತಿನಲ್ಲಿ ಸಹಿತ ಆ ವಿಚಾರ ಬರ್ತದೆ, ಭಗವದ್ಗೀತೆಯಲ್ಲಿಯೂ ಆ ವಿಚಾರ ಬರ್ತದೆ. ಭಗವದ್ಗೀತೆಯಲ್ಲಿ ಏನ್ ಬರ್ತದಪ್ಪ ಅಂತಂದ್ರೆ, ಈ ಶರ್ಟ್ ಅಂಗಿ ಜೀರ್ಣವಾದಾಗ ಇದನ್ನ ನಾವು ಬಿಸಾಕ್ತೀವಿ, ಹೊಸ ಅಂಗಿ ಹಾಕೋತೀವಿ. ಹೊಸ ಅಂಗಿ ಹಾಕೊಳ್ಳೋದಂತಂದ್ರೆ ಹೊಸ ಜನ್ಮ ಬಂದಂತ. ಹುಡುಗರಿಗೆ ಹೊಸ ಬಟ್ಟೆ ತೊಡಿಸಿದ್ಕೊಳ್ಳೋ ಖುಷಿ ಆಕತಿಲ್ಲ. ಹಾಗೆ ನಮ್ಗೆ ಈ ಜನ್ಮ ಹೊರಟೋಯ್ತು ಅಂದ್ರೆ ನಮ್ಗೆ ಇನ್ನೊಂದು ಹೊಸ ಜನ್ಮನು ಹೊಸ ಬಟ್ಟೆ ಬರ್ತದೆ ತಿಳ್ಕೊಬೇಕು. ಅದಕ್ಕೆ ಅಳ್ಬೇಕಾಗಿಲ್ಲ, ಖುಷಿ ಪಡ್ಬೇಕು. ಶರಣರು, ಯೋಗಿಗಳು, ಮಹಾತ್ಮರು ಅವರು ಸತ್ರ ಅಳೋದಿಲ್ಲ. ಯಾಕಂದ್ರೆ ಅವ್ರಿಗೆ ಇನ್ನೊಂದು ಜನ್ಮ ಬರ್ತದೆ ಅಂತ ತಿಳ್ಕೊಂಡು ಆ ಜನ್ಮವನ್ನು ಅಷ್ಟು ಸಂತೋಷದಿಂದ ಸ್ವೀಕರಿಸ್ತಾರೆ. ಜನ್ಮ ಜನ್ಮವನ್ನು ಸುತ್ತುವುದು, ಪುನರಪಿ ಜನನಂ ಪುನರಪಿ ಮರಣಂ, ಇದಕ್ಕೇನಂತಾರೆ? ಸಂಸಾರ ಅಂತ ಹೇಳ್ತಾರೆ. ಸಂಸಾರ ಅಂದ್ರ ಗಂಡ ಹೆಂಡತಿ ಮಕ್ಕಳು ಮರಿ ಇದೇ ಅಲ್ಲ ಸಂಸಾರ ಅಂದ್ರೆ. ಎಟಿಮಲಾಜಿಕಲ್ ಮೀನಿಂಗ್ ಆಫ್ ಸಂಸಾರ ಅಂದ್ರ ಹುಟ್ಟು ಸಾವುಗಳ ಪರಿಭ್ರಮಣ, ಹುಟ್ಟು ಸಾವುಗಳ ಈ ಚಕ್ರಕ್ಕೆ ಏನಂತಾರ? ಸಂಸಾರ ಅಂತಾರೆ. ಹರಿದಾಡುವುದಕ್ಕೆ ಸಂಸಾರ ಅಂತಾರೆ. ಜನ್ಮ ಜನ್ಮಕ್ಕೆ ಹರಿದಾಡ್ತಕ್ಕಂಥದಕ್ಕೆ ಸಂಸಾರ ಅಂತಾರೆ. ಕೆಲವರು ಏನ್ ತಿಳ್ಕೊಂಡಾರ ಆತ್ಮವಾದಿಗಳು, ಹುಟ್ಟಿನಿಂದ ಸಾವಿನ ಮಧ್ಯಂತರದ ಬದುಕು ಅಷ್ಟೇ ಬದುಕು ಅಲ್ಲ, ಹುಟ್ಟಿನ ಈಚೆ ಸಾವಿನ ಆಚೆ ಅಖಂಡವಾದ ಒಂದು ಬದುಕು, ಆ ಬದುಕಿನ ಒಂದು ತುಣುಕು ಈ ಜೀವನ ಅಂತ ತಿಳ್ಕೊಂಡರೆ ಆತ್ಮವಾದಿಗಳು. ಹುಟ್ಟಿನ ಈಚೆ ಸಾವಿನ ಆಚೆ ಏನೇನು ಇಲ್ಲ, ಹುಟ್ಟಿನೊಡಲೆ ಹುಟ್ಟಿ ಜೀವನೊಡನೆ ಬೆಳೆದು ಸತ್ತ ನಂತರ ನಾಶವಾಗ್ತದೆ ಅಂತ ಹೇಳ್ತಕ್ಕಂಥವ್ರು ಯಾರು ಅಂತಂದ್ರೆ ದೇಹಾತ್ಮವಾದಿಗಳು, ಚಾರ್ವಾಕರು, ನಾಸ್ತಿಕರು, ಮಟೀರಿಯಲಿಸ್ಟ್, ಭೌತಿಕವಾದಿಗಳು. ಅಂದ್ರೆ ಹಿಂದೂ ಜನ್ಮ ಇಲ್ಲ ಮುಂದೂ ಜನ್ಮ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಒಂದು ವಾದ. ಅದಕ್ಕಾಗಿ ಈ ವಾದ ಸಾಧುವಾದಂಥ ವಾದ ಅಲ್ಲ, ಅದ್ರ ಯಾಕನ್ನುವಂಥ ಮಾತನ್ನ ಮುಂದೆ ಹೇಳ್ತೀನಿ. ಪಾಶ್ಚಿಮಾತ್ಯರು ಸಹಿತ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನು ಒಪ್ಪುತ್ತಾರೆ. ಯಾಕಂದ್ರೆ ಈಗ ಹಿಂದೂ ಧರ್ಮಗಳಲ್ಲಿ ಅವ್ರೇನಂತಾರೆ, ಇದು ಒಂದೇ ಜನ್ಮ, ಇಲ್ಲೇನ್ ಮಾಡಿದ್ದೆ ನಿಜವಾಗಿರ್ತಕ್ಕಂಥ ಪಾಪ ಇರಲಿ ಪುಣ್ಯ ಇರಲಿ, ಪುಣ್ಯ ಇದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ, ಪಾಪ ಇದ್ರೆ ನರಕಕ್ಕೆ ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಅದಕ್ಕ ನಿತ್ಯ ನಾರಕಿಗಳು ಅಂತಾರೆ. ಒಮ್ಮೆ ಹೋದ್ರೆ ನರಕದಲ್ಲಿ ಬಿದ್ದು ಬಿಟ್ರೆ ಮುಗಿದೋಯ್ತು, ಅವನ ಕಥೆನೇ ಮುಗೀತು. ಅಲ್ಲಿ ಜೀವನವನ್ನು ತಿದ್ದಿಕೊಂಡು ಸುಧಾರಣೆ ಮಾಡಿಕೊಂಡು ಪಾಪವನ್ನ ಕಳೆದು ಮತ್ತೆ ಪುಣ್ಯ ಜನ್ಮವನ್ನು ಹೊರಬೇಕಂತಕ್ಕಂಥ ಅವಕಾಶನ ಅವ್ರಿಗಿಲ್ಲ. ಆದ್ರೆ ಹಿಂದೂಗಳಿಗೆ ಮಾತ್ರ ಹಾಗಲ್ಲ. ಈ ಜನ್ಮದಲ್ಲಿ ಏನೇ ಮಾಡಿರಲಿ ಮತ್ತೆ ಒಳ್ಳೆಯದನ್ನು ಮಾಡಿ ಮತ್ತೆ ಮತ್ತೆ ಜನ್ಮ ಪಡೆದುಕೊಂಡು ಮತ್ತೆ ಮತ್ತೆ ನಾವು ಶರಣರಾಗಲಿಕ್ಕೆ ಪ್ರಗತಿ ಪಥದ ಹೋಗ್ತಕ್ಕಂಥ ಅವಕಾಶ, ಈ ಅವಕಾಶ ಕೊಡ್ತಕ್ಕಂಥ ಸಿದ್ಧಾಂತಕ್ಕೆ ಕರ್ಮ ಸಿದ್ಧಾಂತ ಅಂತಾರೆ, ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತ ಅಂತಾರೆ.
ಶ್ರೇಷ್ಠ ಅನ್ನೋದು ಅದು ಬಲ್ಲೋರಿಗೆ ಗೊತ್ತಿದೆ. ಕೆಲವರು ಏನು ಮಾಡ್ತಾರೆ, ವಿಗ್ರಹ ದೇವರು ದೇವರಲ್ಲ, ಕಂಚು ದೇವರು ದೇವರಲ್ಲ, ಹಾಂ ಹಂಗಾರೆ ನೀನು ಹೆಂಗೆ ಕಾವಿ ಹಾಕ್ಕೊಂಡಿದ್ಯಾ? ನಿನಗೆ ಕಾವಿ ಹಾಕ್ದವ್ರು ಯಾರು? ಹಲೋ, ನಿನಗೆ ಹೇಳ್ತಾ ಇರೋದು ಕಣೋ, ಯಾರು ಗೊತ್ತಾ ನೀನು? ಹಾಂ, ನಿಜಗುಣಾನಂದ ಸ್ವಾಮೀಜಿ, ನಿನಗೆ ನಾವು ಹೇಳ್ತಾ ಇರೋದು. ನೀನು ಕಾವಿ ಹಾಕ್ಕೊಂಡು ಅಪ್ರಾಯೋಗಿಕವಾಗಿ ನೀನು ಕಾವಿಗೆ ಒಂದು ಕೆಟ್ಟ ಹೆಸರು ತರ್ತಾ ಇದೀಯ. ಹಾಂ, ಅಂಥ ನೀಚ ನನ್ನ ಮಗ ನೀನು. ಅಂತ ನಿನಗೆ ಫಸ್ಟು ಇಲ್ಲಿಂದ ಭಾರತ ದೇಶದಿಂದಲೇ ನಿನಗೆ ಗಡಿಪಾರು ಮಾಡಬೇಕಾಗಿದೆ. ಅಂಥ ಒಂದು ನೀಚ ನೀಚ ಪ್ರವೃತ್ತಿಯುಳ್ಳದು ಅವನು.
ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರಂತ.
ನಮ್ಮ ಪವಿತ್ರವಾದ ದೇವಸ್ಥಾನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅಂದರೆ ದೇವರಿಗೆ ನೀನು ಹೂ ಅಂತ ಹೋಗಿದ್ಯಲ್ಲ, ಎಂಥ ಬೋಳಿ ಮಗ ನೀನು?
ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರಂತ.
ಹಾಂ, ನಾಚಿಕೆ ಆಗಲ್ವಾ? ಕುಕ್ಕೆ ಸುಬ್ರಹ್ಮಣ್ಯದ ಇದಕ್ಕೆ ಅದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಇಂಥವಕ್ಕೆಲ್ಲ ಇದು ಆ ಥರ ಒಂದು ಅವಮಾನ ಮಾಡ್ತಿದ್ಯಲ್ಲ.
ಕೊಲ್ಲೂರ ಮೂಕಾಂಬಿಕೆ ದೇವರಿಗೆ ಒಂದು ರೀತಿ ಅವಹೇಳನ ಮಾಡುತ್ತಿರುವ ನಿಜಗುಣಾನಂದ ಸ್ವಾಮೀಜಿಯವರಿಗೆ ಧಿಕ್ಕಾರ, ನಮ್ಮ ಹಿಂದೂ ಧರ್ಮದಿಂದ ಧಿಕ್ಕಾರ, ಹೊರಗಾಕ್ಬೇಕು ಈ ಅಪ್ಪನ.
ನಿಜ ಕೂಡ ನಿನಗೆ ಅವಮಾನ, ಅದಕ್ಕಿಂತ ಅವಮಾನ ಬಿಟ್ಟರೆ ನಿನಗೆ ಈ ಕರ್ನಾಟಕ ಸ್ಟೇಟಲ್ಲೇ ಜಾಗ ಕೊಡಬಾರ್ದು ಅಂತ ಜನ ಆ ಥರ ಮಾಡಬೇಕಾಗತ್ತೆ. ಅಲ್ಲದೆ ಬೇರೆ ಈ ಸಾಣೆಹಳ್ಳಿ ಮುಖ್ಯಸ್ಥ ಅವನು ಯಾರೋ ಇದನ್ನಲ್ಲ ಸರಿಗೆ ಹೇಳಬೇಕಾಗತ್ತೆ ಅವನಿಗೆ. ನೋಡಿ, ಅವನಿಗೆ ಏನೆಲ್ಲ ಬಂದರೆ ಅದು ಧರ್ಮನೇ ಅಲ್ಲ. ಈ ರೀತಿ ಒಂದು ವಾದಗಳು ಮಾಡ್ತಾರೆ. ಈ ರೀತಿ ಒಂದು ವಾದಗಳು ಮಾಡಿದಾಗ ನೋಡಿ ಇಲ್ಲಿ ನೋಡು, ಎಷ್ಟು ಸ್ವಾಮಿ ಸಮಯಪ್ಪ, ಇಷ್ಟೆಲ್ಲ ಯಾಕೆ ನಾವು ಮಾಡ್ತಾಯಿದ್ದೀವಿ ನೋಡಿ. ಈಗ ಇಷ್ಟೊತ್ತು ಹೇಳ್ತಾ ಇದೆ, ಕೆಲವರು ಇದ್ದಾರಲ್ಲ ಈ ನಮ್ಮ ಹಿಂದೂ ಧರ್ಮನ ಬೇಕು ಅಂತ ವಿರೋಧ ಮಾಡೋರು, ಅದ್ರ ಬಗ್ಗೆ ಹಕ್ಕೇ ಇಲ್ಲ ಅವರಿಗೆ ಮಾತಾಡೋದಕ್ಕೆ. ಅಂಥ ಜನಗಳು ಯಾರೋ ಈ ಸಾಣೆಹಳ್ಳಿ ಮುಖ್ಯಸ್ಥ ಅವ್ರು ಯಾವನೋ ಇದ್ದಾನಲ್ಲ ಸಾಣೆಹಳ್ಳಿ ಸ್ವಾಮೀಜಿ ಅಂತ ಲೋಫರ್ ನನ್ನ ಮಗ 420 ಅವನೊಬ್ಬ. ಆಮೇಲೆ ಇನ್ನೊಬ್ಬ ನಿಜಗುಣಾನಂದ ಸ್ವಾಮೀಜಿ, ಅವನಿಗೆ ಇದನ್ನು ಚಪ್ಪಲಿ ಎತ್ಕೊಂಡು ಹೊಡಿಬೇಕಾಗತ್ತೆ, ಚಪ್ಪಲಿ ತೊಗೊಂಡು ಅವನಿಗೆ ಜನಗಳೆಲ್ಲ. ಅಂಥ ಸ್ವಾಮೀಜಿ ಈ ಥರ ಮಾತುಗಳನ್ನ ನಮ್ಮ ಹಿಂದೂ ದೇವತೆಗಳಿಗೆ ಅವಹೇಳನ ಮಾಡ್ತಾನಲ್ಲ, ಅವ್ನಿಗೆ ಇದರೊಳಗೆ ಹೊಡಿಬೇಕಾಗತ್ತೆ. ಆ ನಿಜಗುಣಾನಂದ ಸ್ವಾಮೀಜಿ, ನೀನು ಎಲ್ಲರೂ ನೀನು ಅಷ್ಟೇ ನೀನು ಗತಿ. ನಿನಗೆ ನಮ್ಮ ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ್ರೆ ನಿನಗೆ ಏನಾಗುತ್ತೆ ಅನ್ನೋದು ನಿನಗೆ ಜನಗಳೇ ತೋರಿಸ್ತಾರೆ, ನಾವಲ್ಲ, ಜನಗಳೇ ನಿನಗೆ ಅದನ್ನು ತಕ್ಕ ಬುದ್ಧಿಪಾಠ ಕಲಿಸ್ಬೇಕು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಅದು ತೋರಿಸು ವೀಕ್ಷಕರೇ, ನೋಡಿ, ಇತಿಹಾಸ ಪ್ರಸಿದ್ಧವಾದ ಗಂಗಾಧರೇಶ್ವರ ಟೆಂಪಲ್ ಇಲ್ಲಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದು ಅಷ್ಟೇ ಅಲ್ಲ, ಇದು ಶ್ರೀರಂಗಪಟ್ಟಣದಲ್ಲಿ ಇಲ್ಲಿ ಪವಿತ್ರವಾದಂತಹ ಒಂದು ಅಶ್ವತ್ಥ ನಾರಾಯಣ ಟೆಂಪಲ್, ಇದು ವೃಕ್ಷ ಅಂತ ಹೇಳ್ತೀವಿ. ಮೂಲತಃ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣುರೂಪಿಣಿ ಅಗ್ರತೋ ರುದ್ರರೂಪಿಣಿ ವೃಕ್ಷ ಬ್ರಹ್ಮ. ಮೂಲತಃ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣುರೂಪಿಣಿ ಅಗ್ರರೂತ ರುದ್ರರೂಪಾಯ ವೃಕ್ಷ ಬ್ರಹ್ಮ ಅಂತ ನಾವು ಎಷ್ಟು ಹೇಳಿ ಅದನ್ನು ನಾವು ನಮಗೆ ಏನಾದ್ರು ತೊಂದರೆ ಮತ್ತು ಇನ್ನಿತರ ಕಾಯಿಲೆಗಳ ಸಮಸ್ಯೆಗಳಿದ್ದರೆ ಈ ವೃಕ್ಷದಿಂದ ನಮಗೆ ಕಾಪಾಡುವ ವೃಕ್ಷ ನಮಗೆ ಕಾಪಾಡುತ್ತೆ. ವೃಕ್ಷೋ ರಕ್ಷಿತಿ ರಕ್ಷಿತಃ, ವೃಕ್ಷೋ ರಕ್ಷತಿ ರಕ್ಷಿತ, ಧರ್ಮೋ ರಕ್ಷತಿ ರಕ್ಷಿತ ಅಂತ ನಾವೇನು ಹೇಳ್ತೀವಿ, ಇದನ್ನ ನಾವು ಅನುಸರಿಸ್ಕೊಂಡು ಬಂದಿರ್ತೀವಿ. ಈ ರೀತಿ ಮುಂದುವರಿಬೇಕೇ ಹೊರತು ನಮ್ಮ ಧರ್ಮಕ್ಕೆ ಘಾಸಿ ಉಂಟು ಮಾಡೋದು ಎಷ್ಟರ ಮಟ್ಟಕ್ಕೆ ಸಹಿ ಆಗುತ್ತೆ ಅದನ್ನು ನೋಡಿ. ಒಂದು ರೌಂಡ್ ಹಾಕ್ತೀನಿ ನೋಡಿ, ಇದು ಸುಮಾರು ಒಂದು 7 ರೌಂಡ್ ಹಾಕಬೇಕು ಅಂತ ಹೇಳ್ತಾರೆ, ಒಬ್ಬರು 21 ರೌಂಡ್ ಹಾಕಬೇಕು ಅಂತ ಹೇಳ್ತಾರೆ, ಒಬ್ಬರು 108 ಹಾಕಬೇಕು ಅಂತ ಹೇಳ್ತಾರೆ. ನಮ್ಮ ತಾಯಿ ಮೊದಲು ಮಾಡ್ತಾಯಿದ್ರು ಮಡಿಲು ಉಟ್ಕೊಂಡು. ಈ ರೀತಿ ಈ ಮಾಘ ಮಾಸದಲ್ಲಿ ಪೂಜೆ ಮಾಡೋದ್ರಿಂದ ಮಾಘ ಫಲಗಳು ದೊರೆಯುತ್ತದೆ. ಮಾಘ ಮಾಸದಲ್ಲಿ ಈ ಥರ ಪೂಜೆ ಮಾಡಿದ್ರೆ ಮಾಘ ಫಲಗಳು ದೊರೆಯುತ್ತದೆ ಅಂತ ಹೇಳ್ತೀವಿ. ಅಂಥ ಒಂದು ಪವಿತ್ರವಾದಂಥ ಸ್ಥಳ ಅಶ್ವತ್ಥನಾರಾಯಣ ಸ್ಥಳ. ಒಬ್ಬ ನಿಜಗುಣಾನಂದ ಸ್ವಾಮೀಜಿ ಅಂತ ಒಬ್ಬ ಇದ್ದಾನಲ್ಲ, ಅವನಿಗೆ ಇಂಥ ಲುಚ್ಚದನ ಮಗ ಅಂತ ಅಂದರೆ ಅವನು ಅಷ್ಟು ಒಂದು ನೀಚ ಪ್ರವೃತ್ತಿ ಉಳ್ಳದನು.